ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘದ ರಾಜ್ಯ ಘಟಕದ ವತಿಯಿಂದ ಮಾನ್ಯ ಶ್ರೀ siddaramaiah ಮುಖ್ಯಮಂತ್ರಿಗಳು ಇವರ ನೇತೃತ್ವದಲ್ಲಿ ನಡೆದ ಸಭೆಯು ಯಶಸ್ವಿಯಾಗಿದ್ದು, ಸಭೆಯಲ್ಲಿ ವಿಸ್ತೃತ ಚರ್ಚೆಯನ್ನು ನಡೆಸಲಾಯಿತು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಹಾಗೂ ಮತ್ತೊಂದು ಬಾರಿ ಸಂಘಟನೆಯ ಪದಾಧಿಕಾರಿಗಳನ್ನು ಕರೆದು NPS ರದ್ದತಿ ಕುರಿತು ರಾಜ್ಯ ಮಟ್ಟದ NPS ನೌಕರರ ಸಮಾವೇಶದ ದಿನವನ್ನು ನಿಗದಿಗೊಳಿಸಲಾಗುವುದು ಅಂತ ಸಭೆಯಲ್ಲಿ ಸರ್ವರಿಗೂ ತಿಳಿಸಿದ್ದಾರೆ.
ಸಿದ್ದು ಸಂಗಣ್ಣವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಆದ್ರೆ ಅವರು ಅನಿವಾರ್ಯ ಕಾರಣದಿಂದ ಮಗಳು ಹುಷಾರಿಲ್ಲದೆ ಇರೋದ್ರಿಂದ ಬಂದಿಲ್ಲ. ಆದ್ರಿಂದ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರು ತಮ್ಮ ಏನು ಈ ಸಂಘಟನೆ ಜೊತೆಗೆ, ಪ್ರಾಥಮಿಕ ಶಿಕ್ಷಣ ಸಂಘಟನೆಯ ಜೊತೆಗೆ ಒಂದು ದೊಡ್ಡ ಬಾಂಧವ್ಯವನ್ನ, ಒಂದು ದೊಡ್ಡ ಗೌರವವನ್ನು ಹೊಂದಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಕರೆದು ಸನ್ಮಾನವನ್ನು ಮಾಡೋದರ ಜೊತೆಗೆ ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮಗೆ ವಿಶೇಷವಾದಂಥ ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಹಾಗೇನೆ ದಯಮಾಡಿ ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಯಾರು ಹೋರಾಟದ ಹಿನ್ನೆಲೆಯಲ್ಲಿ ಬಂದು ಈ ಹೋರಾಟಗಳನ್ನ ಒಂದು ಕೊನೆಗಾಣಿಸ್ತಾ ಇದ್ದಾರೋ ಆ ಆ ಆ ಹೋರಾಟಗಳನ್ನ ಕೇವಲ ಪೋಸ್ಟರ್ ಮೂಲಕ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ.